ನಮಸ್ಕಾರ ಸ್ನೇಹಿತರೆ, ಭಾರತದ ಪಶ್ಚಿಮ ತೀರದಲ್ಲಿರುವ ಸೋಮನಾಥ ದೇವಾಲಯ ಹನ್ನೊಂದು ಜ್ಯೋತಿರ್ಲಿಂಗಗಳಲ್ಲಿ ಪ್ರಥಮವಾದುದು. ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊತ್ತು ನಿಂತಿರುವ ಪವಿತ್ರ ಸ್ಥಳ. ಪುರಾಣಗಳ ಪ್ರಕಾರ ಚಂದ್ರದೇವರು ಇಲ್ಲಿ ಶಿವ ಆರಾಧನೆ ಮಾಡಿ ಶಾಪದಿಂದ ವಿಮುಕ್ತರಾದರು. ಶತಮಾನಗಳ ಅವಧಿಯಲ್ಲಿ ಮಹಮ್ಮದ್ ಗಜ್ನಿ ಸೇರಿದಂತೆ ಅನೇಕ ದಾಳಿಕೋರರು ದೇವಾಲಯವನ್ನು ಧ್ವಂಸ ಮಾಡಿದರು. ಆದರೆ ಪ್ರತಿ ಬಾರಿ ಅದು ಪುನರ್ನಿರ್ಮಿಸಲ್ಪಟ್ಟಿತು. ಭಕ್ತಿ ಎಂದಿಗೂ ಕುಂದಲಿಲ್ಲ. ಸ್ವಾತಂತ್ರ್ಯದ ನಂತರ ಸರ್ದಾರ್ ಪಟೇಲ್ ಸೋಮನಾಥದ ಪುನರ್ನಿರ್ಮಾಣಕ್ಕೆ ಮುಂದಾದರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹೊಸ ದೇಗುಲದ ಪ್ರತಿಷ್ಠಾಪನೆ ಮಾಡಿದರು. ಇಂದಿನ ಅದ್ಭುತ ಗೋಪುರ ಅದೇ ಪುನರ್ನಿರ್ಮಿತ ಸೋಮನಾಥ. ಸೋಮನಾಥ ಧ್ವಂಸವನ್ನು ಮೀರಿದ ಪುನರುತ್ಥಾನದ ಸಂಕೇತ. ಇದು ಗುಜರಾತಿನಷ್ಟೇ ಅಲ್ಲ, ಇಡೀ ಭಾರತದ ಹೆಮ್ಮೆ. ನಿಮಗೆ ಈ ಕತೆ ಇಷ್ಟವಾಯಿತೆ? ಇನ್ನಷ್ಟು ಇತಿಹಾಸ ಯಾತ್ರೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.